ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕೃಷಿ ಇಲಾಖೆ, ಬೆಂಗಳೂರು ದಕ್ಷಿಣ ಜಿಲ್ಲೆ.
ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ W D C two point zero ಹಾಗೂ ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂರಕ್ಷಣಾ ಉದ್ಯಮಿಗಳ ನಿಯಮ ಬದ್ಧಗೊಳಿಸುವಿಕೆ ಯೋಜನೆಯೊಂದಿಗೆ ಒಗ್ಗೂಡಿಸುವಿಕೆ ಕಿರುಚಿತ್ರ.
ಹೆಸರು ಪೂರ್ಣಿಮಾ ಅಂತ, ರಾಂಪುರ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ. ಸರ್, ಒಂದು ನಾವು ರೊಟ್ಟಿ ಮಿಷಿನ್ ತೊಗೊಂಡಿದ್ದೀವಿ. ಈ ರೊಟ್ಟಿ ಮಿಷಿನ್ ಜೊತೆಗೆ ಪೌಡ್ರು ಮಾಡ್ಕೊಳ್ಳೋಕ್ಕೆ ಪಲ್ವಿಸರ್ ಮಿಷಿನ್ನು, ಇನ್ನೊಂದು ಐದು ಕೆ ಜಿ ಬಂದು ಆಟಾ ಮಿಕ್ಸರ್ ಕೊಟ್ಟಿದ್ದಾರೆ. ಒಂದು ಸ್ಟೌವು, ಎರಡು ತವಾಗಳು ಕೊಟ್ಟಿದ್ದಾರೆ ಸರ್. ಇದಕ್ಕೆಲ್ಲ ಟೋಟಲ್ ಅಮೌಂಟ್ ಬಂದುಬಿಟ್ಟು ಎರಡು ಲಕ್ಷ ಆಯಿತು. ಅದಕ್ಕೆ ನಾವು ಟೆನ್ ಪರ್ಸೆಂಟ್ ಅಮೌಂಟು ಬ್ಯಾಂಕಿಗೆ ಕಟ್ಟಿದ್ದೀವಿ. ಇನ್ನು ಮಿಕ್ಕಿತ್ತು ಸರ್ ನಮಗೆ ಗೌರ್ಮೆಂಟ್ ಕಡೆಯಿಂದ ಇದು ಮಾಡಿದ್ದಾರೆ, ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ ಸರ್.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಜಲಾನಯನ ಅಭಿವೃದ್ಧಿ ಘಟಕ ಟೂ ಪಾಯಿಂಟ್ ಜೀರೋ ಯೋಜನೆಯಡಿ ಹಾಗೂ ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂರಕ್ಷಣಾ ಉದ್ಯಮಿಗಳ ನಿಯಮಬದ್ಧಗೊಳಿಸುವಿಕೆ ಯೋಜನೆಯೊಂದಿಗೆ ರೊಟ್ಟಿ ಯಂತ್ರದ ಅನುಕೂಲವನ್ನು ಕೃಷಿ ಇಲಾಖೆಯಿಂದ ಪಡೆದುಕೊಂಡು ನನ್ನ ಜೀವನಕ್ಕೆ ದಾರಿದೀಪ ಮಾಡಿಕೊಂಡಿದ್ದೇನೆ ಎಂಬುದು ಪೂರ್ಣಿಮಾರವರ ಹೇಳಿಕೆ.
ಸರ್, ಇದಕ್ಕೆ ನಾವು ಬಂದುಬಿಟ್ಟು ಈಗ ಸದ್ಯಕ್ಕೆ ಒಬ್ರನ್ನ ಕೆಲಸದವ್ರು ಇಟ್ಕೊಂಡಿದ್ದೀವಿ ನಾವು. ಅವ್ರಿಗೆ ಬಂದುಬಿಟ್ಟು ದಿನಕ್ಕೆ ಇನ್ನೂರೈವತ್ತು ರೂಪಾಯಿ ಕೂಲಿ ಕೊಡ್ತೀವಿ ಸರ್. ನಾವೊಂದು ನಾನ್ನೂರು ಇವಾಗ ಸದ್ಯಕ್ಕೆ ಪ್ರೊಡಕ್ಷನ್ ತೆಗಿತಾ ಇರೋದು ನಾನ್ನೂರು. ಈ ಮಿಷಿನಲ್ಲಿ ಒನ್ ಅವರ್ಗೆ ಬಂದು ಇನ್ನೂರು ರೊಟ್ಟಿಗಳು ತೆಗಿಬೋದು. ನಮಗೆ ಏನು ಆರ್ಡ್ರ್ ಇದೆ ಇವಾಗ ಸದ್ಯಕ್ಕೆ ನಾನ್ನೂರು ತೆಗಿತಾ ಇದ್ದೀವಿ ನಾವು. ಅದರಲ್ಲಿ ಸರ್ ನಮಗೆ ಖರ್ಚು ಎಲ್ಲ ಹೋಗಿ ನನಗೊಂದು ಐನೂರು ಆರುನೂರು ರೂಪಾಯಿ ಉಳೀತಾ ಇದೆ ಸರ್ ದಿನಕ್ಕೆ. ಸರ್, ಇವಾಗ ನಾನು ಒಬ್ಬರು ಕೆಲಸ ಕೊಟ್ಟಿದ್ದೀವಿ. ಈಗ ನಾನು ಮತ್ತು ಇನ್ನೊಬ್ಬರು ಸೇರಿ ಇಬ್ಬರು ಕೆಲಸ ಮಾಡ್ತಾಯಿದ್ದೀವಿ. ನಮಗೇನು ಆಸೆ ಇದೆ ಅಂದರೆ ಇನ್ನೂ ಐದಾರು ಜನಕ್ಕೆ ಕೆಲಸ ಕೊಡಬೇಕು. ಮತ್ತು ಈಗ ನಾವು ಚನ್ನಪಟ್ಟಣ, ಮದ್ದೂರು ಕಡೆಗೆ ಪ್ರೊಡಕ್ಷನ್ ಕೊಡ್ತಾ ಇರೋದು, ಎಲ್ಲ ಮಾರ್ತಾ ಇರೋದು. ಇನ್ನೂ ಸುತ್ತಮುತ್ತ ಹಳ್ಳಿಗೆಲ್ಲ ಚೆನ್ನಾಗಿ ಪ್ರಚಾರ ಆಗಬೇಕು, ಇನ್ನೂ ಆರ್ಡ್ರು ಚೆನ್ನಾಗಿ ಬರಬೇಕು, ಇನ್ನೂ ಐದಾರು ಜನಕ್ಕೆ ಕೆಲಸ ಕೊಡಬೇಕು ಅನ್ನೋ ಆಸೆ ಇದೆ ಸರ್.
ಈ ಯೋಜನೆಯ ಲಾಭ ಪಡೆದ ಮೇಲೆ ಹಲವಾರು ಬಗೆಯ ರೊಟ್ಟಿಗಳನ್ನು ತಯಾರಿಸಿ ನಮ್ಮ ಹಳ್ಳಿಯ ಸುತ್ತಮುತ್ತ ಹಾಗೂ ನಗರಗಳಲ್ಲಿ ಆಟೋದಲ್ಲಿ ಮಾರಾಟ ಮಾಡುತ್ತಾ ಕುಟುಂಬವನ್ನು ನಡೆಸುತ್ತಿದ್ದೇನೆ ಎಂಬುದು ಪೂರ್ಣಿಮಾ ಅವರ ಅಭಿಪ್ರಾಯ.
ಫಸ್ಟು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅದಕ್ಕೂ ಮುಂಚೆ ಹೆಲ್ತು ತುಂಬ ಪ್ರಾಬ್ಲಮ್ ಇತ್ತು ನಮಗೆ. ಒಂದು ಅಲ್ಲಿ ಏನಂದರೆ ಹೇಳ್ಕೊಳಕ್ಕಾಗಲ್ಲ, ಕೆಲಸ ಮಾಡಬೇಕು ಅಂದರೆ ಪರ್ಸ್ನಲ್ ಇರುತ್ತೆ, ತುಂಬ ಹೇಳ್ಕೊಳಕ್ಕಾಗಲ್ಲ. ಆದರೂ ಅವ್ರ ಹತ್ರ ಕೇಳಲ್ಲ, ನಾವು ಕೆಲಸ ಮಾಡಬೇಕು. ಬಟ್ ನಾನು ಈ ಮೀಟಿಂಗ್ ಹೋದ್ಮೇಲೆ ಅಲ್ಲಿ ಜಲಾನಯನ ಮೀಟಿಂಗಲ್ಲೇ ನಮಗೆ ಇದೊಂದು ಬಂದಿತ್ತು ಸರ್. ಈ ಮೀಟಿಂಗ್ ಹೋದ್ಮೇಲೆ ನಾವು ಕೂಡ ಯಾಕೆ ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡಬೇಕು, ನಾವು ಇನ್ನೊಬ್ರಿಗೆ ಕೆಲಸ ಕೊಡ್ಬೋದಲ್ಲ ಅನ್ನೋ ಆಸೆ ಬಂದಿತ್ತೆ ಈ ಮೀಟಿಂಗಿಂದನೇ ಸರ್. ಜಲಾನಯನ ಅಭಿವೃದ್ಧಿ ಮೀಟಿಂಗಿಂದನೇ ಸರ್ ಬಂದಿತ್ತು ನಮಗೆ.
ಒಂದು ದಿನಕ್ಕೆ ಒಂದರಿಂದ ಎರಡು ಸಾವಿರ ವ್ಯಾಪಾರ ಮಾಡುತ್ತಾ ಒಂದು ತಿಂಗಳಿಗೆ ಎಲ್ಲಾ ಖರ್ಚು ಹೋಗಿ ಇಪ್ಪತ್ತು ಸಾವಿರ ಉಳಿತಾಯ ಮಾಡುತ್ತೇನೆ ಎಂಬುದು ಪೂರ್ಣಿಮಾ ಅವರ ಅಭಿಪ್ರಾಯ.
ಕೈಕೆಸರಾದರೆ ಬಾಯಿ ಮೊಸರು ಎಂಬ ಗಾದೆ ಮಾತಿನಿಂದ ಪ್ರೇರಣೆಯಾಗಿ ಕಷ್ಟಪಟ್ಟು ದುಡಿದರೆ ಒಳ್ಳೆಯ ಫಲ ಸಿಗುತ್ತದೆ ಎಂಬ ಸಂದೇಶವನ್ನು ಈ ಪೂರ್ಣಿಮಾ ವೃತ್ತಿಯಲ್ಲಿ ಅಳವಡಿಸಿಕೊಂಡಿದ್ದಾರೆ. ಇದರಂತೆ ಒಂದು ವರ್ಷಕ್ಕೆ ಸರಾಸರಿ ಇಪ್ಪತ್ತೈದು ಸಾವಿರ ಆದಾಯ ಮಾತ್ರ ಪಡೆಯುತ್ತಿದ್ದರು. ಆದರೆ ಈಗ ಒಂದು ವರ್ಷಕ್ಕೆ ಎರಡು ಲಕ್ಷದಿಂದ ಎರಡು ಲಕ್ಷದ ನಲವತ್ತು ಸಾವಿರದವರೆಗೂ ಹೆಚ್ಚಿನ ಆದಾಯ ಪಡೆಯುತ್ತಿರುವುದಾಗಿ ಸಂತಸವನ್ನು ವ್ಯಕ್ತಪಡಿಸುತ್ತಾರೆ.
ಇದಕ್ಕೆ ಹೇಳಬೇಕು ಅಂದರೆ ಮಾತೇ ಇಲ್ಲ ಸರ್. ಇನ್ನೂ ತುಂಬ ಜನಕ್ಕೆ ಹೆಲ್ಪ್ ಆಗಲಿ, ತುಂಬ ಜನಕ್ಕೆ ಸಹಾಯ ಆಗಲಿ ಅಂತ ಇದು ಮಾಡ್ತೀನಿ ಸರ್.